ಮುಂದಲ 2 ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಡ್ಯಾಶ್ ಇಟ್ಕೋರಿ, ರೆಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ, ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನ್ ಮಾಡೋದು?
ಆಮೇಲೆ ಚಲೋ ಇಲ್ಲ. ಕಾಲ ಮಾತ್ರ ಭಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ, ರಾಯರಿಗೆ.
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳ ಐತಿ, ಅರ್ಥ ಆಗತ್ತ, ತಿಳುತ್ತೈತಿ. ದನಗಳಿಗೆ ಮಹಾಪೀಡ ಬರುದೈತಿ. ಅದು ಒಂದು ಸೂಚನಾ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆತಂದ್ರೆ.
ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ.
ನಮಗೆ ಹೇಳಿದ್ರೆ
ಜಾಸ್ತಿ ಇಟ್ಕೋರಿ. ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಲ ಕಾಲನ ಭಾಳ ಸುಮಾರು ಬರುವುದವು, ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ.
ಏನ್ ತಯಾರು ಮಾಡೋದು? ಏನ್ ಕತಿ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ, ತಿಳ್ಕೊರಿ. ಮುಂದೆ ಕಾಲ ಭಾಳ ಸುಮಾರು ಬರುವುದವು, ಬರ್ತೈತಿ.